ಮನೆ ತರ ಫೀಲ್ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಹಾಗೆ ಮಹಾಕುಂಭಮೇಳ ಇನ್ನೇನು ಮಹಾಶಿವರಾತ್ರಿಯೊಂದು ಮುಗಿತಾ ಬರ್ತಾ ಇದೆ. ಸೊ ತುಂಬ ಜನ ಬರ್ತಾ ಇದ್ದೀರಾ ಇನ್ನು. ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ಈ ಒಂದು ವಿಡಿಯೋ. ಹಾಗೆ ನೀವು ಇನ್ನು ಮುಂದೆ ಸ್ವಲ್ಪ ರಶ್ಶು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಎಲ್ಲಿ ಬರಬೇಕು ಆ್ಯಂಡ್ ಹೇಗೆ ಹೋಗಿ ನೀವು ಸ್ನಾನ ಮಾಡ್ಕೊಂಡು ರಿಟರ್ನ್ ಬರಬೇಕು, ಸೊ ಇದೆಲ್ಲ ನಿಮಗೆ ಈಸಿಯಾಗಿ ಹೋಗಿ ಬರೋ ಥರ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಸೊ ನೀವು ಅದನ್ನು ಲೈವ್ ವಿಡಿಯೋದಲ್ಲೂ ಕೂಡ ನೋಡ್ಬೋದು. ಲೈವ್ ವಿಡಿಯೋನು ನಾನು ಮಾಡಿದ್ದೀನಿ. ಬಟ್ ಈ ವಿಡಿಯೋದಲ್ಲಿ ಏನಂದರೆ ನೀವು ಎಲ್ಲಿಂದ ಹೋಗಬೇಕು, ಹೇಗೆ ಬರಬೇಕು ಅನ್ನೋದನ್ನು ನಾನು ಕಂಪ್ಲೀಟ್ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಟ್ರಾಫಿಕ್ ನೋಡ್ತಾ ಇರ್ಬೋದು. ಸೊ ನಾರ್ಮಲ್ ಡೇಸ್ ಆಗಿರೋದ್ರಿಂದ ಅಷ್ಟೇನು ಟ್ರಾಫಿಕ್ ಇಲ್ಲ. ಸೊ ಯೋಗಿ ಆದಿತ್ಯಾನಂದ ಅವರು ಬಂದು ಹೋಗ್ತಾಯಿದ್ರು. ಸೊ ಹಾಗಾಗಿ ಇಲ್ಲಿ ಟ್ರಾಫಿಕಲ್ಲಿ ನಿಲ್ಲಿಸಿದ್ದಾರೆ. ಅದರ್ವೈಸ್ ಇನ್ನು ಯಾವುದೇ ಥರ ಟ್ರಾಫಿಕ್ ಇಲ್ಲ. ಸೊ ಹೊರ್ಗಡೆಯಿಂದ ಬರೋರಿಗೆ ಹೊರ್ಗಡೆ ಟ್ರಾಫಿಕ್ ಇದ್ದೇ ಇರುತ್ತೆ. ಬಟ್ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಹೋಗೋರಿಗೆ ಟೂ ವೀಲರ್ ಒಂದು ಕಡೆ ಮತ್ತು ಫೋರ್ ವೀಲರ್ ಒಂದು ಕಡೆ ಬಿಡ್ತಾ ಇದ್ದಾರೆ. ಫೋರ್ ವೀಲರ್ನ ಆ ಕಡೆಯಿಂದ ಹೋಗಿ ನೀವು ಪಾರ್ಕಿಂಗ್ ಮಾಡಿ ಬರಬೇಕಾಗುತ್ತೆ. ಟೂ ವೀಲರ್ನ ಡೈರೆಕ್ಟು ನಿಮಗೆ ಒಳಗಡೆನೇ ಬಿಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಕಂಪ್ಲೀಟ್ ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಮುಂಚೆನೇ ಹೇಳಿದ್ದೀನಿ, ಈ ರೀತಿ ನಿಮಗೆ ಸೈಕಲ್ ರಿಕ್ಷಾ ಸಿಗುತ್ತೆ ಅಥವಾ ಟೂ ವೀಲರ್ ಸಿಗುತ್ತೆ, ಬೈಕು. ಸೊ ನೀವು ಇದರಲ್ಲೂ ಕೂಡ ಹೋಗ್ಬೋದು. ಆ್ಯಂಡ್ ಬ್ಯಾಟ್ರಿ ಗಾಡಿ ಇಲ್ಲಿ ನೋಡ್ತೀರಾ. ಸೊ ಜಾಸ್ತಿ ಜನ ಇದ್ದರೆ ಈ ರೀತಿ ನೀವು ಬ್ಯಾಟ್ರಿ ಗಾಡಿ ಕೂಡ ಮಾಡಿಕೊಂಡು ಸಂಗಮ್ಗೆ ಹೋಗ್ಬೋದು. ಏನೂ ತೊಂದರೆ ಇಲ್ಲ, ಆರಾಮಾಗಿ ಬರ್ಬೋದು. ಇನ್ ಕೇಸ್ ರೈಲ್ವೆ ಸ್ಟೇಷನಿಂದ ಬರ್ತಿದ್ದೀರಾ ಅಥವಾ ಓನ್ ವೆಹಿಕಲ್ಸಲ್ಲಿ ಬರ್ತಿದ್ದೀರಾ ಅಂದಾಗ ನಿಮ್ಮ ಗಾಡಿನ ಪಾರ್ಕಿಂಗ್ ಮಾಡಿ ಈ ರೀತಿ ವೆಹಿಕಲ್ಸ್ನ ಯೂಸ್ ಮಾಡಿ ನೀವು ಒಳಗಡೆ ಬರ್ಬೋದು.
ನೋಡಿ ಇಲ್ಲಿ ಜನಗಳ. ಕುತ್ಕೊಳಪ್ಪ, ಕಾಣಲ್ಲ ಕಾಣಲ್ಲ, ಕುತ್ಕೊ.
ನಾರ್ಮಲ್ ಡೇಸಲ್ಲಿ ಎಲ್ಲ ವೆಹಿಕಲ್ಸು ಒಳಗಡೆ ಹೋಗೋದ್ರಿಂದ ನೀವು ಆರಾಮಾಗಿ 2 ವೀಲರು, 4 ವೀಲರು ಮತ್ತು ಈಗ ಕಾರ್ಗಳು ಮತ್ತು ಏನು ಹೇಳ್ತೀವಿ, ಸೊ 3 ವೀಲರು ಬರುತ್ತಲ್ಲ ಆಟೋ ಟೈಪಲ್ಲಿ ದೊಡ್ಡ ಗಾಡಿಗಳು, ಪಿಕಪ್ಪು, ಈ ರೀತಿ ಗಾಡಿಗಳು ಸೊ ಈಗ ತುಂಬಾ ಬರ್ತಾ ಇದೆ. ಸೊ ಇಲ್ಲಿ ನೋಡಿ ವಾಟರ್ ತೊಗೊಂಡು ಹೋಗ್ತಿದೆಯಲ್ಲ, ಈ ರೀತಿ ಗಾಡಿಗಳು. ನೀವು ಜಾಸ್ತಿ ಜನ ಇದ್ರಿ ಅಂತ ಅಂದರೆ ಸೊ ಅದ್ರಲ್ಲಿ ಕೂಡ ಬರ್ಬೋದು, ಏನೂ ತೊಂದರೆ ಇಲ್ಲ. ಇಲ್ಲಿ ಸೈಡಲ್ಲಿ ನೋಡಿ ಪೂರ್ತಿ ಫ್ಯಾಮಿಲಿ ರೈಲ್ವೆ ಸ್ಟೇಷನ್ ಹೋಗೋರನ್ನ ಈ ರೀತಿ ಹತ್ತಿಸ್ಕೊಂಡು ಅವರು ಕರ್ಕೊಂಡು ಹೋಗ್ತಾರೆ. ಸೊ ಈ ರೀತಿ ಗಾಡಿಗಳು ಕೂಡ ನಿಮಗೆ ಅವೈಲೇಬಲ್ ಇದೆ. ನೀವು ಯಾವುದು ಬೇಕೋ ನೀವು ಅದನ್ನು ಆರಾಮಾಗಿ ತೊಗೊಂಡು ಹೋಗ್ಬೋದು. ಆ್ಯಂಡ್ ಕಾರ್ ಫೆಸಿಲಿಟೀಸ್ ಇದೆ, rickshaw facilities, bike, 4 wheeler, 3 wheeler ಎಲ್ಲ ಗಾಡಿಗಳು ಕೂಡ ಈಗ ಇದೇ ಬಿಸ್ನೆಸ್ನ ಶುರು ಮಾಡಿದ್ದಾರೆ. ನೀವು ಆರಾಮಾಗಿ ಬಂದು ಹೋಗ್ಬೋದು. ನಿಮಗೆ ಯಾವ ಗಾಡಿ ಆ ಟೈಮಲ್ಲಿ ಅವೈಲೇಬಿಲಿಟಿ ಇರುತ್ತೆ, ಸೊ ನೀವು ಆ ಗಾಡಿನಲ್ಲಿ ಆರಾಮಾಗಿ ಹೋಗ್ಬೋದು. ಆ್ಯಂಡ್ ಒಳಗಡೆ ಇವಾಗ ತುಂಬ ಫೆಸಿಲಿಟೀಸು ಮಾಡಿದ್ದಾರೆ ಅಲ್ವಾ, ತುಂಬ ಜನ ಬರ್ತಾ ಇರೋದ್ರಿಂದ ಒಳಗಡೆನೂ ಕೂಡ ತುಂಬ ಫೆಸಿಲಿಟೀಸ್ ಇದೆ. ನಾನು ನಿಮಗೆ ಅದನ್ನು ತೋರಿಸ್ತೀನಿ ವಿಡಿಯೋದಲ್ಲಿ. ನನ್ನ ವಿಡಿಯೋ ನಾರ್ಮಲಾಗಿ ನೋಡೋರಿಗೆ ಗೊತ್ತಿರುತ್ತೆ ಈ ಒಂದು ರೋಡ್ ಯಾವುದು ಅಂತ. ಇದು ಸ್ಟ್ರೈಟ್ ಶಾಸ್ತ್ರಿ ಬ್ರಿಡ್ಜ್ ಕನೆಕ್ಟ್ ಆಗುವಂಥ ರೋಡು. ಕೆಳಗಡೆಯಿಂದ ಹೋದರೆ ನೀವು ಸಂಗಮ್ನ ರೀಚ್ ಆಗ್ತೀರಾ. ಆ್ಯಂಡ್ ಮೇಲ್ಗಡೆ ಬರುವಂಥ ವೆಹಿಕಲ್ಸು ನೀವು ಇದೇ ಒಂದು ಬ್ರಿಡ್ಜ್ನ ಮೇಲೆ ಕರ್ಕೊಂಡೋಗಿ ನಿಮ್ಮ ಶಾಸ್ತ್ರಿ ಬ್ರಿಡ್ಜ್ ಕಡೆ ಬಿಟ್ಟು ಆ ಕಡೆ 90, 20, 21 ಸೆಕ್ಟರ್ ಆ ಕಡೆ ಬಿಡ್ತಾರೆ. ಆ ಕಡೆಯಿಂದ ನಿಮಗೆ ಹೋಗೋದಕ್ಕೆ ತುಂಬಾ ಈಸಿ ಆಗುತ್ತೆ. ನಾನು ಅದು ವಿಡಿಯೋ ಎಂಡಲ್ಲಿ ಹೇಳ್ತೀನಿ ನೀವು ಎಲ್ಲಿ ಹೋಗಿ ಸ್ನಾನ ಮಾಡಬೇಕು. ಬಟ್ ನಮ್ಮ ಕರ್ನಾಟಕದವ್ರು ಬಂದರೆ ಅವರಿಗೆ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ನೀವು ವೆಹಿಕಲಲ್ಲಿ ಬಂದಾಗ ನಿಮ್ಮನ್ನು ಡೈರೆಕ್ಟ್ ಶಾಸ್ತ್ರಿ ಬ್ರಿಡ್ಜ್ ಕಡೆ ಕರ್ಕೊಂಡು ಹೋಗ್ತಾರೆ. ನೀವು ಅಲ್ಲಿಂದ ಇಳಿದು 19, 20, 21 ಸೆಕ್ಟರ್ ಕಡೆ ಹೋದರೆ ಅಲ್ಲಿ ತುಂಬಾ ರಶ್ ಕಮ್ಮಿ ಇರುತ್ತೆ. ಬಟ್ ನಾನು ತೋರಿಸ್ತೀನಿ ಈಗ ಸ್ಟಾರ್ಟಿಂಗಲ್ಲಿ ಇಲ್ಲಿ ಎಷ್ಟು ರಶ್ ಇರುತ್ತೆ ಆ್ಯಂಡ್ ಎಂಡಿಂಗ್ವರೆಗೂ ವಿಡಿಯೋ ನೋಡಿ, ಆ ಎಂಡಿಂಗಲ್ಲಿ ಎಷ್ಟು ರಶ್ ಇರುತ್ತೆ. ನಾನು ಸ್ನಾನದ ಘಾಟ್ ಎರಡನ್ನೂ ನಿಮಗೆ ತೋರಿಸ್ತೀನಿ. ಎಲ್ಲಿ ಜನ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಆದಷ್ಟು ಎಲ್ಲರೂ ಏನು ಮೇಯ್ನ್ ಗೇಟ್ ಇದೆ ಇಲ್ಲಿ ಬರೋದನ್ನು ಅವಾಯ್ಡ್ ಮಾಡಿ. ಈ ಒಂದು ಮೇಯ್ನ್ ಗೇಟಲ್ಲಿ ತುಂಬ ಅಂದರೆ ತುಂಬ ಜನ ಇದೇ ಮೇಯ್ನ್ ಗೇಟಲ್ಲಿ ಬರ್ತಾರೆ. ಯಾಕಂದರೆ ಎಲ್ಲ ಗಾಡಿಗಳು ಆಲ್ಮೋಸ್ಟು ಎಲ್ಲರನ್ನೂ ಕರ್ಕೊಂಬಂದು ಇಳಿಸೋದೇ ಜಾಸ್ತಿ ಇಲ್ಲಿ. ಏನು ಓನ್ ವೆಹಿಕಲ್ಸಲ್ಲಿ ಬರೋರು ಇರ್ಬೋದು, ಮತ್ತು ಯಾರು ಹೊಸ್ದಾಗಿ ಬರ್ತಾರೆ ಅವರೆಲ್ಲ ಸೊ ಇದೇ ಒಂದು ರೂಟಲ್ಲಿ ಹೋಗೋದು ಜಾಸ್ತಿ. ಈ ಮೇಯ್ನ್ ಗೇಟ್ನ ಬಿಟ್ಟು ಆದಷ್ಟು ಎಲ್ಲರೂ ಶಾಸ್ತ್ರಿ ಬ್ರಿಡ್ಜ್ ಮೇಲೆ ಬನ್ನಿ. ಶಾಸ್ತ್ರಿ ಬ್ರಿಡ್ಜ್ ಮೇಲೆ ಬಂದು ನೀವು ಆಪೋಸಿಟು ಸ್ನಾನದ ಘಾಟು 33ಗೆ ಹೋಗ್ತೀರಾ. 33 ಸ್ನಾನದ ಘಾಟು ಅಷ್ಟು ರಶ್ ಇರೋದಿಲ್ಲ ಅದು. ಅಲ್ಲಿ ಏನು ತ್ರಿವೇಣಿ ಸಂಗಮ ನೀರು ಬರುತ್ತೆ, ಅದೇ ನೀರು 33 ಘಾಟ್ಗೆ ಬರೋದು. ನಾನು ಮುಂಚೆ ವೀಡಿಯೋದಲ್ಲಿ ಹೇಳಿದೆ. ಬಟ್ ಸ್ವಲ್ಪ ಜಾಸ್ತಿ ಜನ ಇನ್ನು 2 ಡೇಸ್ ಇರೋದ್ರಿಂದ ತುಂಬಾ ಜಾಸ್ತಿ ಜನ ಬರ್ತಾರೆ. ಹಾಗಾಗಿ 32ಗೆ ಹೋಗೋದು ಬೆಸ್ಟು. ಅದೇ ಸ್ನಾನದ ಘಾಟು 21 ಸೆಕ್ಟರು, 19 ಸೆಕ್ಟರು, 21, 20 ಸೆಕ್ಟರು. ಸೊ ಈ 3 ಸೆಕ್ಟರ್ನ ಯೂಸ್ ಮಾಡ್ಕೊಂಡು ನೀವು ಯಾವುದಾದ್ರೂ ಸ್ನಾನದ ಘಾಟ್ಗೆ ಹೋಗಿ. ಅಲ್ಲಿ ತುಂಬಾ ಸ್ವಲ್ಪ ರಶ್ ಇರುತ್ತೆ, ಬಟ್ ಈ ಕಡೆ ಎಲ್ಲ ಹೋಲಿಸಿದ್ರೆ ಅಲ್ಲಿ ತುಂಬಾ ಕಮ್ಮಿ ಅಂತ ಹೇಳ್ಬೋದು.
ಆ್ಯಕ್ಚುಲಿ ಬಂದು ಇದು ಮೇಯ್ನ್ ಇರುವಂತಹ ಗೇಟು. ಸೊ ಇಲ್ಲಿಂದ ನಂಬರ್ ಘಾಟ್ 3ಗೆ ಹೋಗ್ಬೋದು ಆ್ಯಂಡ್ ಡೈರೆಕ್ಟ್ ನೀವು 1ಕ್ಕೆ ಹೋಗ್ತೀರಾ. ಸೊ ಸೆಕ್ಟರ್ 1 ಮತ್ತು 3ಗೆ ಹೋಗ್ಬೇಕಂದ್ರೆ ನೀವು ಇಲ್ಲೇ ಹೋಗಬೇಕು. ಈಗ ಹೋದರೆ ನೀವು ಸೆಕ್ಟರ್ 3 ಡೈರೆಕ್ಟ್ ಹೋಗ್ತೀರಾ. ಆ್ಯಂಡ್ ಇಲ್ಲಿ ಪ್ರಯಾಗ್ರಾಜ್ ಏನು ಕಾಣಿಸ್ತಿದೆ, ಸೊ ಈ ಒಂದು ಇಲ್ಲಿ ಆರೆಂಜ್ ಕಲರ್ ಏನು ಬೋರ್ಡ್ ಕಾಣಿಸ್ತಿದೆ, ಸೊ ಇಲ್ಲಿಂದ ಹೋದರೆ ನೀವು ಸೆಕ್ಟರ್ 1, 2 ಈ ರೀತಿ ಹೋಗ್ತೀರಾ. ಅಕಸ್ಮಾತ್ ಏನಾದರೂ ನಿಮಗೆ ಗೊತ್ತಾಗಲಿಲ್ಲ ನೀವು ಇಲ್ಲಿ ಬಂದರೆ ಇಲ್ಲಿ ಡೈರೆಕ್ಟ್ ಸೆಕ್ಟರ್ 3ಗೆ ಹೋಗ್ಬಿಡಿ ಸ್ಟ್ರೈಟು. ಯಾಕಂದರೆ ಇಲ್ಲೂ ನಾನು ನಿಮಗೆ ಹೇಳಿದ್ದೀನಿ, ತ್ರಿವೇಣಿ ಸಂಗಮಕ್ಕೆ ಯಾವುದೇ ಬೋಟು ಫೆಸಿಲಿಟೀಸು ಇಲ್ಲ ಅಂದ್ರೂ ನೀವು ಆರಾಮಾಗಿ ಹೋಗಿ ಈ ಒಂದು ಸೆಕ್ಟರ್ 3 ಕಡೆಯಿಂದ ತ್ರಿವೇಣಿ ಸಂಗಮದಲ್ಲಿ ಆರಾಮಾಗಿ ಸ್ನಾನ ಮಾಡ್ಬೋದು. ಏಕೆಂದರೆ ನಡ್ಕೊಂಡು ಹೋಗ್ಬೋದು, ಜಾಸ್ತಿ ದೂರ ಇಲ್ಲ. ಅದು ಗೊತ್ತಾಗಲಿಲ್ಲ ನಿಮಗೆ ಸೆಕ್ಟರ್ 3 ಅಂದರೆ ಬಡೆ ಹನುಮಾನ್ ಟೆಂಪಲ್ ಕಡೆ ಹೋದರೆ ನೀವು ಅದನ್ನು ಕೇಳಿದರೆ ಬಡೆ ಹನುಮಾನ್ ಟೆಂಪಲ್ ಆದರೆ ಯಾರಾದರೂ ತೋರಿಸ್ತಾರೆ. ಸೊ ನೀವು ಇಲ್ಲಿ ಹೋಗ್ಬೋದು. ಬಟ್ ಇಲ್ಲಿ ಸ್ವಲ್ಪ ರಶ್ಶು, ಸ್ವಲ್ಪ ಏನು ಜಾಸ್ತಿನೇ ರಶ್ಶು ಆ್ಯಕ್ಚುಲಿ, ಸ್ವಲ್ಪ ಅಂತ ಹೇಳ್ತಾ ಇದ್ದೀನಿ ಸಾರಿ, ಯಾಕಂದರೆ ತುಂಬ ಅಂದರೆ ತುಂಬ ರಶ್ಶು ಇಲ್ಲಿ. ನಾನು ನಿನ್ನೆ ನೋಡ್ದಂಗೆ ಆ್ಯಕ್ಚುಲಿ ಏನಂದರೆ ಸ್ಪೇಸೇ ಇಲ್ಲ. ಸೊ ಅಷ್ಟು ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಸ್ವಲ್ಪ ಮಿಸ್ ಆಯಿತು ಅಂದರೆ ತುಳ್ಕೊಂಡು ಸೀದಾ ಹೋಗ್ತಾ ಇರ್ತಾರೆ, ಅಷ್ಟು ರಶ್ ಇರುತ್ತೆ ಇಲ್ಲಿ ಸೆಕ್ಟರ್ 3 ಮತ್ತು ಸೆಕ್ಟರ್ 1, 2 ಎಲ್ಲ. ಯಾಕಂದರೆ ಮೇನ್ ಗೇಟಲ್ಲಿ ನಾನು ನಿಮ್ಗೆ ಲಾಸ್ಟ್ ಎಂಡಿಂಗಲ್ಲಿ ತೋರಿಸ್ತೀನಿ ಇಲ್ಲಿ ಎಷ್ಟು ಜನ ಇದ್ದಾರೆ ಮತ್ತು ಆ ಕಡೆ 19, 20 ಸೆಕ್ಟರ್ ಆ ಕಡೆ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟು ತುಂಬ ಜನ ಈ ಒಂದು ಮೇನ್ ಗೇಟಿಂದ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿದ್ದಾರೆ. ಯಾಕಂದರೆ ಈಗ ಲೋಕಲ್ ಲೈಟ್ಸ್ಗೆಲ್ಲ ಗೊತ್ತಿರುತ್ತೆ. ಸೊ 32 ಘಾಟ್ಗೆ ಯಾವುದೇ ಒಂದು ಬೋಟ್ ಇಲ್ಲದೇ ಆರಾಮಾಗಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಬೋದು ಅಂತ ಈಗೆಲ್ಲ ಗೊತ್ತಿರೋದ್ರಿಂದ ಏನು ಮಾಡ್ತಾರೆ, ಎಲ್ಲ ಮೇನ್ ಗೇಟಲ್ಲೇ ಬಂದುಬಿಡ್ತಾರೆ. ನಿಮಗೆ ಇನ್ ಕೇಸ್ ರೋಡ್ ಗೊತ್ತಾಗಿಲ್ಲ ಈ ರೋಡಲ್ಲಿ ಬಂದರೆ ಅಂದರೆ ಹೋಗಿ. ಸೊ ನಿಮಗೆ ರೈಲ್ವೆ ಸ್ಟೇಷನ್ನಿಂದ ನೀವು ಡೈರೆಕ್ಟಾಗಿ ನೀವು ಗಾಡೀಲಿ ಬರ್ತಿದ್ದೀರ ಅಂದರೆ ಶಾಸ್ತ್ರಿ ಬ್ರಿಡ್ಜ್ ಮೇಲೆ ಬಿಡಿಸ್ಕೊಂಡು ಅಲ್ಲಿ ನೀವು 19, 20 ಸೆಕ್ಟರ್ಗೆ ಡೈರೆಕ್ಟಾಗಿ ಅವ್ರು ನಿಮ್ಮನ್ನು ಒಳಗಡೆನೆ ಘಾಟ್ ಹತ್ರನೇ, ಸ್ನಾನದ ಘಾಟ್ ಹತ್ರನೇ ನಿಮ್ಮನ್ನು ಕರ್ಕೊಬಂದು ಇಳಿಸ್ತಾರೆ. ನೀವಲ್ಲಿ 32 ಇಲ್ದಿದ್ರೆ ಯಾವುದಾದ್ರೂ ಸರಿ ಯಾವ ಘಾಟ್ ಹತ್ರ ಇಳಿದಿರ್ತೀರ ನೀವು ಅದೇ ಘಾಟಲ್ಲಿ ಅಲ್ಲೇ ಸ್ನಾನ ಮಾಡಿಕೊಂಡು ಮತ್ತೆ ನಿಮ್ಗೆ ಅಲ್ಲಿ ವೆಹಿಕಲ್ಸ್ ಅವೈಲೇಬಲ್ ಇರುತ್ತೆ ಸ್ನಾನದ ಘಾಟ್ ಹತ್ರನೇ. ಅದೇ ಸ್ನಾನದ ಘಾಟದಿಂದ ನೀವು ಡೈರೆಕ್ಟ್ ಹಾಗೆ ಹೋಗ್ಬೋದು. ಯಾಕಂದರೆ ಈ ರಶ್ ಒಳಗಡೆ ಸಿಗಾಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ ನಿಮಗೆ. ಯಾಕಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಬಂದಿದ್ರು ನಿನ್ನೆ ನೋಡ್ತಾ ಇರ್ಬೋದು. ಏನಂದರೆ ಒಂದೊಂದು ಫ್ಯಾಮಿಲಿ ಬಂದಿರುತ್ತೆ. ಸೊ ಅವ್ರು ಎಲ್ಲಿ ಮಿಸ್ ಆಗ್ತಾರೆ ಅನ್ನೋಕ್ಕೋಸ್ಕರ ಏನು ಮಾಡಿಬಿಡ್ತಾರೆ ಜನಗಳು ತುಳ್ಕೊಂಡು ತುಳ್ಕೊಂಡು ಹೋಗ್ಬಿಡ್ತಾರೆ. ಆವಾಗ ಕಾಲು ತುಳ್ತಾ ಆಗ್ಬಿಡುತ್ತೆ. ಸ್ವಲ್ಪ ಜನ ಯಾರು ಕೆಳಗಡೆ ಬಿದ್ದಿರ್ತಾರೆ ಅವ್ರ ಮೇಲೆ ಒಬ್ಬರು ತುಳ್ಕೊಂಡು ಹತ್ತಿದ್ರು ಅಂದರೆ ಎಲ್ಲ ತುಳ್ಕೊಂಡು ತುಳ್ಕೊಂಡು ಹತ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಿನ್ನೆ ನಾನು ನೋಡಿದ್ದು ಇನ್ಸಿಡೆಂಟ್ ಇದು. ಆದಷ್ಟು ಈ ಕಡೆ ಸ್ವಲ್ಪ ಬರೋದು ಅವಾಯ್ಡ್ ಮಾಡಿ. ಬಂದಿದ್ದೀರಾ ಅಂದರೆ ಕೇರ್ಫುಲ್ಲಾಗಿ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ. ಇಲ್ಲ ಅಂದರೆ ಅದರ್ವೈಸ್ ನೀವು 19, 20, 21 ಸೆಕ್ಟರ್ ಹೋಗೋದು ಬೆಸ್ಟು. ತೋರಿಸ್ತೀನಿ ನಿಮ್ಗೆ ಅದನ್ನು ವೀಡಿಯೋ ಎಂಡಿಂಗ್ವರೆಗೂ ನೋಡಿ.
नारायण नारायण करता कहाँ है तेरा नारायण, कहाँ रहता है, जरा बता तो सही, हमें भी तो मिलवा। तो प्रहलाद जी बोले,
नंदी द्वार भाई।
ಬ್ಯಾಗ್ ಮಧ್ಯದಲ್ಲಿ ಇಟ್ಕೋ, ಪರ್ಸು ಇರ್ತಿಲ್ಲ ಅವೇ.
ಅದಕ್ಕೆ ಮಧ್ಯಕ್ಕೆ ಇಟ್ಕೊಂಡೆ ಆಗ್ಲೇ ತೆಗ್ದು. ಹಾಗೆ ನೋಡ್ತಿರ್ಬೋದು, ಏನು ಈ ಕಡೆ ಸ್ನಾನದ ಘಾಟು 2, 3, 4, 5, 6, 7 ಈ ರೀತಿ ಎಲ್ಲ ತುಂಬಾ ರಶ್ ಆಗಿದೆ. ಇದು ಸ್ನಾನದ ಘಾಟು ಬಂದು 7, 8 ಅಲ್ಲಿ ಇರುವಂಥದ್ದು. ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ನೀವು 3 ಸೆಕ್ಟರಿಂದ ಬಂದಿರ್ತೀರ ಅಂದರೆ, ಸೊ ಇದನ್ನು ಈ ಒಂದು ಬ್ರಿಡ್ಜ್ನ ಪಾಸ್ ಮಾಡಿ ಮುಂದೆ ಹೋಗಿ ನಿಮಗೆ ಆಪೋಸಿಟ್ ಸೈಡಲ್ಲಿ ಖಾಲಿ ಇರುತ್ತೆ, ಏನು ತೊಂದರೆ ಇಲ್ಲ. ಬಂದವರೆಲ್ಲ ಈಗ ವೆಹಿಕಲ್ಸ್ ಇರ್ಬೋದು ಅಥವಾ ಏನು ಲೋಕಲೈಟ್ಸ್ ಇರ್ತಾರೆ ಅವರು, ಮತ್ತು ಎಷ್ಟೋ ಜನ ಬರೋದು ಈ ಒಂದು ಮೇನ್ ಗೇಟಿಂದ ಬರ್ತೀರ ಅಲ್ವಾ.
ನೀರ್ ನೋಡು ಎಷ್ಟೊಂದು ಸ್ಪೀಡ್ ಆಗೈತಿ.
ಸೊ ತುಂಬ ಜನ ಬಂದವರು ಏನು ಮಾಡ್ಬಿಡ್ತಾರೆ, ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗ್ತಾರೆ.
ಸಿಕ್ಕಾಪಟ್ಟೆ ಜನಗಳಿದ್ದಾರೆ ಮಾತ್ರ.
ಆ್ಯಂಡ್ ಕೆಲವರು ತ್ರಿವೇಣಿ ಸಂಗಮ್ಗೆ ಹೋಗೋದು ಸ್ವಲ್ಪ ಜನ ಮಾತ್ರ.
ನೋಡಲ್ ಜನಗಳ.
ಬಟ್ ನೀವು ಇದನ್ನು ಪಾಸ್ ಮಾಡ್ಕೊಂಡು ಮುಂದೆ ಹೋಗಿ, ಅಲ್ಲಿ ತುಂಬ ಖಾಲಿ ಖಾಲಿ ಇರುತ್ತೆ. ನಾನು ತೋರಿಸ್ತೀನಿ ಈಗ. ನೋಡ್ತಾ ಇರ್ಬೋದು, ಗಂಗಾ ನದಿ ಸಂಪೂರ್ಣವಾಗಿ ಖಾಲಿ ಆಗ್ತಾ ಬರ್ತಾ ಇದೆ. ಇನ್ನೇನು ಇನ್ನು 1-2 ತಿಂಗಳು ಅನ್ನೋಷ್ಟರೊಳಗಡೆ ಏನು ಕಾಣಿಸ್ತಿದೆ, ಈ ಒಂದು ಬ್ರಿಡ್ಜ್ ಎಲ್ಲ ಮುಚ್ಕೊಂಡು ಹೋಗುತ್ತೆ. ಸೊ ಅಷ್ಟು ಚೆನ್ನಾಗಿ ಹರಿಯುತ್ತೆ. ನಾನು ಅದನ್ನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ತೀನಿ. ಏನು ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ ಗಂಗಾ ನದಿ, ಅಷ್ಟೇ ತುಂಬಿ ಹರಿಯುತ್ತೆ ಅಂತ ಹೇಳ್ತೀನಿ. ಹಾಗೆ ಇದು ನಾನು ಕಂಟಿನ್ಯೂ ವಿಡಿಯೋ ಹಾಕಿದ್ದೀನಿ, ಎಲ್ಲೂ ಇದನ್ನು ಕಟ್ ಮಾಡಿಲ್ಲ. ನೋಡ್ತಾ ಇರ್ಬೋದು ಸ್ಟಾರ್ಟಿಂಗಲ್ಲಿ ಸ್ನಾನದ ಘಟ್ಟಲ್ಲಿ ಎಷ್ಟು ಜನ ಇದ್ದಾರೆ. ಬಟ್ ಇಲ್ಲಿ ನೋಡ್ತಿರ್ಬೋದು ನೀವು ಈ ರೀತಿ ಪ್ಲೇಸಲ್ಲಿ ಆದಷ್ಟು ಸ್ನಾನ ಮಾಡಿ, ಕಾಲು ತುಳಿತ ಆಗಲ್ಲ. ಆಪೋಸಿಟ್ ಸೈಡ್ ಬಂದು ಸ್ನಾನ ಮಾಡೋದ್ರಿಂದ ಅಷ್ಟು ರಶ್ ಇರೋದಿಲ್ಲ. ನೀವು ಆರಾಮಾಗಿ ಬಂದು ಸ್ನಾನ ಮಾಡ್ಬೋದು. ಯಾಕಂದರೆ ಇಲ್ಲಿ ನೀವು ಒಳಗಡೆ ಬರಬೇಕು ಅಂದರೆ ನಿಮಗೆ ಒಂದು ಪ್ಲೇಸ್ ಇರುತ್ತೆ. ಸೊ ನೀವು ಅಲ್ಲಿ ಮಾತ್ರ ಬರಬೇಕು. ಕೆಲವೊಂದೊಂದು ಟೈಮ್ ನಾನು ಹೇಳ್ದಂಗೆ ತುಂಬ ರಶ್ ಆಯಿತು ಅಂತ ಅಂದರೆ ಈ ಒಂದು ಸೇತುವೆಗಳನ್ನ, ಟೆಂಪ್ರವರಿ ಸೇತುವೆಗಳನ್ನ ಬಂದ್ ಮಾಡ್ತಾರೆ. ಸೊ ಒಂದು 2ರಿಂದ 3 ಅವರ್ ಆದಮೇಲೆ ಮತ್ತೆ ಓಪನ್ ಮಾಡ್ತಾರೆ, ಏನೂ ತೊಂದರೆ ಇಲ್ಲ. ಬೋಟಿಂಗ್ ಸೆಕ್ಷನ್ನು ಅಷ್ಟೇ, ತುಂಬಾ ಅದನ್ನು ಕೂಡ ತುಂಬ ರಶ್ ಆಯಿತು ಅಂತ, ಕ್ರೌಡ್ ಜಾಸ್ತಿ ಆಯಿತು ಅಂತಂದರೆ ಅದನ್ನು ಒಂದು 2ರಿಂದ 3 ಗಂಟೆ ಕಾಲ ಅದನ್ನು ಕ್ಲೋಸ್ ಮಾಡ್ತಾರೆ, ಮತ್ತೆ ಓಪನ್ ಮಾಡ್ತಾರೆ. ನೀವು ಬೋಟಲ್ಲೇ ಹೋಗಬೇಕು ಅಂತ ಅಂದರೆ ನೀವು ಅದಕ್ಕೂ ವೆಯ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಅಖಾಡಗಳೆಲ್ಲ ನೋಡಿ ಎಷ್ಟೆಷ್ಟು ದೊಡ್ಡ ಅಖಾಡಗಳು ಸಂಪೂರ್ಣವಾಗಿ ಖಾಲಿಯಾಗಿದೆ. ಅಷ್ಟು ಚೆನ್ನಾಗಿ ಕುಂಭಮೇಳ ನಡೆಸ್ಕೊಟ್ಟಂಥವ್ರು ಎಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಇಂಥೊಂದು ಬೇಜಾರಾಗುವಂತಹ ಸಂಗತಿ. ಯಾಕಂದರೆ ನಾವು ಬಂದಾಗೆಲ್ಲ ಈ ಒಂದು ಅಖಾಡಗಳು ಲೈಟಿಂಗ್ಸಲ್ಲಿ ಅಷ್ಟು ಚೆನ್ನಾಗಿ ಮಿಂಚ್ತಾ ಇದ್ದು, ಬಟ್ ಈಗ ನೋಡ್ತಿರ್ಬೋದು ಎಲ್ಲ ಅಖಾಡಗಳನ್ನ ಕ್ಲೋಸ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. 26 ಲಾಸ್ಟು ಆ್ಯಕ್ಚುಲಿ ಈ ಒಂದು ಅಖಾಡಗಳೆಲ್ಲ ಸಂಪೂರ್ಣವಾಗಿ ಕ್ಲೋಸ್ ಮಾಡ್ತಾರೆ. ಆ್ಯಂಡ್ ನಾನು ಅದಾದಮೇಲೂ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಹೇಗಿದೆ ಈ ಒಂದು ಮಹಾಕುಂಭಮೇಳ ನಡೆದಂಥ ಜಾಗ ಹೇಗಿದೆ, ಆ್ಯಂಡ್ ಇಲ್ಲಿ ಸಂಪೂರ್ಣವಾಗಿ ಗಂಗಾ ನದಿ ಹೇಗೆ ಕವರ್ ಮಾಡುತ್ತೆ ಎಲ್ಲ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದೇನು ಅಖಾಡಗಳಿದೆ ಇದೆಲ್ಲ ಮುಚ್ಕೊಂಡು ಹೋಗಿರುತ್ತೆ. ಗಂಗಾ ನದಿ ಇನ್ನೇನು ಮಳೆ ಶುರುವಾಗುತ್ತೆ ಇನ್ನು 2-3 ತಿಂಗಳಲ್ಲಿ. ಆ್ಯಂಡ್ ಈಗ ಹೋಗ್ತಿರೋದು ನಾವು ಇದೇ ಡಮರು ದ್ವಾರದಿಂದ ನೀವು 20, 21 ಸೆಕ್ಟರ್ಗೆ ಹೋಗ್ಬೋದು. ನೀವು ಮೇನ್ ಗೇಟಿಂದ ಬಂದಿದ್ದೀರಾ ಅಂದರೂ ತೊಂದರೆ ಇಲ್ಲ, ನೀವು ಆರಾಮಾಗಿ ಆ ಒಂದು ಏನು ಸೇತುವೆ ಇದೆ ಅದನ್ನು ಕ್ರಾಸ್ ಮಾಡಿ ನೀವು ಮುಂದೆ ಬರ್ಬೋದು. ಮುಂದೆ ಬಂದರೆ ನಿಮಗೆ 20, 21 ಸೆಕ್ಟ್ರು ಅಥವಾ 19 ಸೆಕ್ಟ್ರು ಇದೆಲ್ಲ ಸಿಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಸ್ವಲ್ಪ ನಡಿಬೇಕಷ್ಟೇ, ನಡೆಯೋಕ್ಕಾಗುತ್ತೆ ಅನ್ನೋರು ಮುಂದೆ ಬಂದು ನೀವು ಬರ್ಬೋದು. ಆ್ಯಂಡ್ ಕೆಲವು ಅಖಾಡಗಳಲ್ಲಿ ನಿಮಗೆ ಮಲ್ಕೊಳ್ಳೋಕ್ಕೆ ತುಂಬಾ ಜಾಗ ಇದೆ. ಇವಾಗ ಮುಂಚೆ ಥರ ಅಲ್ಲ, ನಿಮಗೆ ಅಲ್ಲಿ ಸ್ಟೇ ಆಗ್ತೀವಿ ಅಂದರೆ ಅವ್ರು ಖಂಡಿತ ನಿಮ್ಮನ್ನು ಮಲ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾರೆ. ನೀವು ಆರಾಮಾಗಿ ಮಲ್ಕೊಂಡು ಹೋಗ್ಬೋದು. 1 ಡೇ, 2 ಡೇ, 3 ಡೇ ಏನಾದರೂ ನೀವು ಸ್ಟೇ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಆರಾಮಾಗಿ ಮಲ್ಕೋತೀನಿ ಅಂದರೆ ನಿಮಗೆ ಮಲ್ಕೊಳ್ಳೋ ಅವಕಾಶ ಇದೆ. ಯಾಕಂದರೆ ಇವಾಗ ಎಲ್ಲ 1 ಡೇ ಬಂದು ಹೋಗೋದ್ರಿಂದ ಮಲ್ಕೊಳ್ಳೋಕ್ಕೂ ನಿಮಗೆ ಸ್ಪೇಸ್ ತುಂಬಾ ಚೆನ್ನಾಗಿದೆ. ನೀವು 19, 20 ಸೆಕ್ಟರ್ ಕಡೆ ಬಂದು ನಾವು ಮಲ್ಕೋತೀವಿ ಅಂತ ಅವ್ರಿಗೆ ಹೇಳಿದರೆ ಅವ್ರು ಖಂಡಿತ ನಿಮಗೆ ಜಾಗದ ವ್ಯವಸ್ಥೆ ಮಾಡಿಕೊಡ್ತಾರೆ. ಈ ಕಡೆ ನೋಡಿ, 19, 20 ಸೆಕ್ಟರ್ ಕಡೆ ಜನಗಳನ್ನ, ಇದು ಸ್ನಾನದ ಘಾಟು, ಜನಗಳು ಹೋಗಿ ಬರ್ತಾ ಇರುವಂಥದ್ದು ಇದು ಸ್ನಾನದ ಘಾಟು. ಇದು 32 ಘಾಟೆಯಿಂದ ಬರುವಂಥ ಜನಗಳು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಜನಗಳು ಇಲ್ಲೂ ಇದ್ದಾರೆ, ಇಲ್ಲ ಅಂತಲ್ಲ, ಬಟ್ ಅಲ್ಲಿ ಅಷ್ಟು ಕಮ್ಮಿ. ಸೊ ಮುಂದೆ ಹೋಗ್ತಾ ಹೋಗ್ತಾ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇನ್ನೊಂದು ವಿಷಯ ಏನು ಅಂತ ಅಂದರೆ, ಸೊ ಪ್ರಯಾಗರಾಜಿಂದ ಕಾಶಿ ಹೋಗೋರು ಅಥವಾ ಕಾಶಿಯಿಂದ ಪ್ರಯಾಗರಾಜ್ಗೆ ಬರೋರು ತುಂಬ ಜನ ಇರ್ತೀರ. ಬಟ್ ನೀವೇನು ಮಾಡ್ತೀರಾ ಅಂದರೆ ಮಧ್ಯದಲ್ಲಿ 100, 150 ಕಿಲೋಮೀಟರ್ಸ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಹಳ್ಳಿ ರೋಡ್ಗಳಲ್ಲಿ ಹೋಗ್ತಾ ಇದ್ದೀರಾ. ಸೊ ಇದು ಒಂದು ಸ್ಕ್ಯಾಮ್ ನಡೀತಾ ಇದೆ. ಹಳ್ಳಿ ರೋಡ್ಗಳಲ್ಲಿ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಆದಷ್ಟು ನೀವು ಏನು ನಾರ್ಮಲ್ ಹೈವೇ ರೋಡಲ್ಲಿ ಬಂದಿರ್ತೀರ ಅದೇ ಒಂದು ಹೈವೇ ರೋಡಲ್ಲಿ ನೀವು ಹೋಗಿ. ಯಾಕಂದರೆ ತುಂಬ ಜನ ಫ್ಯಾಮಿಲಿ ಸಮೇತ ಬಂದಿರೋರನ್ನ ಇವಾಗೆಲ್ಲ ತುಂಬಾ ಅಲ್ಲಿ ಕಳ್ತನ ಮಾಡೋದು, ಈ ರೀತಿ ಸುಲಿಗೆ ಮಾಡೋದು ತುಂಬಾ ನಡೀತಾ ಇದೆ. ಬಟ್ ನಮ್ಮ ಕರ್ನಾಟಕದಷ್ಟು ಯಾರೂ ಕೂಡ ಒಳ್ಳೆಯವರು ಇರೋದಿಲ್ಲ. ಆದಷ್ಟು ಎಲ್ಲ ಬರೋರು ಹೈವೇನಲ್ಲಿ ಬಂದು ಹೈವೇನಲ್ಲಿ ಹೋಗಿ. ಯಾಕಂದರೆ ತುಂಬ ಜನ ಆ್ಯಕ್ಚುಲಿ ಕಳ್ಳತನ ಸುಲಿಗೆಗೆ ಒಳಗಾಗಿರುವಂಥವ್ರು ತುಂಬ ಜನ ಇದ್ದಾರೆ. ಆದಷ್ಟು ಯಾರೂ ಕೂಡ ಬರಬೇಡಿ, ಹೈವೇನಲ್ಲೇ ಬಂದು ಹೈವೇನಲ್ಲಿ ಹೋಗಿ ಎಲ್ರೂ. ಇದೊಂದು ಇನ್ಫಾರ್ಮ್ ನಾನು ನಿಮಗೆ ಹೇಳ್ತಾ ಇರೋದು. ದಯವಿಟ್ಟು ಯಾರೂ ಕೂಡ ಹಳ್ಳಿ ರೋಡಲ್ಲಿ ಬರೋಕ್ಕೆ ಹೋಗಬೇಡಿ. ಯಾಕಂದರೆ ರಾಂಗ್ ಇನ್ಫಾರ್ಮೇಷನ್ನ ಕೊಟ್ಟು ನಿಮಗೆ ಹಳ್ಳಿ ರೋಡಲ್ಲಿ ಕಳಿಸ್ತಾರೆ, ಆಮೇಲೆ ಅವರೇ ನಿಮ್ಮನ್ನು ಕಳ್ತನ ಸುಲಿಗೆ ಮಾಡ್ತಾರೆ, ಕೊಲೆ ಕೂಡ ನಡಿಬೋದು ಇಂಥ ಕೇಸ್ಗಳಲ್ಲಿ ಆಲ್ರೆಡಿ ತುಂಬ ಆಗಿದೆ. ಬಟ್ ಆದಷ್ಟು ಹೈವೇನಲ್ಲಿ ಬಂದು ಹೋಗಿ. ಇದೊಂದು ನಿಮಗೆ ಹೇಳಬೇಕಿತ್ತು ನಾನು. ನೀವು ಶಾಸ್ತ್ರಿ ಬ್ರಿಡ್ಜ್ ಮೇಲಿಂದ ಬಂದಿದ್ದೀರಾ ಅಂದರೆ ನಿಮಗೆ ಈ ಒಂದು ಸ್ನಾನದ ಘಾಟಿಗೆ ನಿಮಗೆ ಬೈಕರ್ಸ್ ನೋಡ್ತಾ ಇರ್ಬೋದು, ಇಲ್ಲಿ ಒಳಗಡೆನೆ ಕರ್ಕೊಬಂದು ನಿಮ್ಮನ್ನು ಬಿಡ್ತಾರೆ. ಮತ್ತು ಇಲ್ಲಿ ನೀವು ಸ್ನಾನ ಎಲ್ಲ ಮುಗಿಸಿ, ಪೂಜೆ ಸ್ನಾನ ಎಲ್ಲ ಮುಗಿಸಿ ಮತ್ತೆ ರಿಟರ್ನ್ ಹೋಗೋದಕ್ಕೆ ನಿಮಗೆ ಇಲ್ಲೂ ಕೂಡ ವೆಹಿಕಲ್ಸ್ ಅವೈಲೇಬಲ್ ಇದೆ. ಸೊ ತುಂಬ ಜನ ಬಂದಿದ್ದೀರಾ ಅಂತಂದರೂ ನಿಮಗೆ 4 ವೀಲರ್ ಕೂಡ ಅವೈಲೇಬಲ್ ಇದೆ. ಇಲ್ಲಿ ಆಟೋ ತೊಗೋಬೋದು, ಬ್ಯಾಟ್ರಿ ಗಾಡಿಗಳನ್ನ ತೊಗೋಬೋದು. ಇನ್ನೂ ಸ್ವಲ್ಪ ಮುಂದೆ ಹೋಗಿ ಜಾಸ್ತಿ ಜನ ಇದ್ದೀರಾ ಅಂದರೆ ನಿಮಗೆ ದೊಡ್ಡ ಗಾಡಿಗಳು, ಪಿಕಪ್ ಟೈಪ್ ಏನಂತಾರೆ ಅದಕ್ಕೆ, ಆಟೋ ಗಾಡಿಗಳೆಲ್ಲ ಸಿಗುತ್ತೆ. ಅಶೋಕ್ ಲೇಲ್ಯಾಂಡ್ ಅಂತೀವಲ್ಲ, ಸೊ ಆ ರೀತಿ ಗಾಡಿಗಳು ಸಿಗುತ್ತೆ. ನಿಮಗೂ ಜಾಸ್ತಿ ಜನ ಇದ್ದರೆ ಹೋಗ್ಬೋದು. ಬಟ್ ಈ ಒಂದು ಇದು ಸೇಫೆಸ್ಟು ಪ್ಲೇಸ್ ಅಂತ ಹೇಳ್ತೀನಿ. ಯಾಕಂದರೆ 2 ಡೇಸ್ ಆಗಿತ್ತು ನಾನು ಸ್ನಾನ ಮಾಡ್ಕೊಂಡು ತುಂಬ ಜನ ಬರ್ತಾರೆ. ಆದಷ್ಟು ಬೇಗ ಈ ಕಡೆಯಿಂದ ಬಂದು ಸ್ನಾನ ಮಾಡ್ಕೊಂಡು ಹೋಗಿ. ನಡೆಯೋಕ್ಕಾಗಲ್ಲ ಅಂತಂದವರು ಈ ಕಡೆ ಶಾಸ್ತ್ರಿ ಬ್ರಿಡ್ಜ್ ಕಡೆಯಿಂದ ನಿಮಗೆ ವೆಹಿಕಲ್ಸ್ ಅವೈಲೇಬಿಲಿಟಿ ಇರುತ್ತೆ. ನೀವು ಇಲ್ಲಿವರೆಗೂ ಬಂದರೆ ಪರವಾಗಿಲ್ಲ, ಆರಾಮಾಗಿ ನೀವು ಬಂದು ಸ್ನಾನ ಮಾಡಿ ಮತ್ತೆ ರಿಟರ್ನ್ ಈ ವೆಹಿಕಲ್ಸಲ್ಲಿ ಹೋಗ್ಬೋದು. ತುಂಬ ಏಜ್ ಆಗಿರೋರು, ಮಕ್ಕಳನ್ನ ಕರ್ಕೊಂಡ್ಬರೋರು ತುಂಬ ಜನ ಇರ್ತೀರಲ್ವ, ಸೊ ಹಾಗಾಗಿ ನೀವು ಆರಾಮಾಗಿ ಬಂದು ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಹಾಗೆ ತುಂಬ ದೂರದಿಂದ ಬಂದಿರ್ತೀರಲ್ವ, ಸೊ ನಿಮಗೆ ಪೂಜೆ ಐಟಮ್ಸ್ ಕೂಡ ಈ ಒಂದು ನದಿ ದಡದ ಮೇಲೆ ಸ್ನಾನದ ಘಾಟ್ ಹತ್ರನೇ ಇರುತ್ತೆ. ನೋಡಿಕೊಂಡು ತೊಗೊಂಡು ಪೂಜೆ ಮಾಡಿ. ಸೊ ಎಷ್ಟೋ ದೂರದಿಂದ ಬಂದಿರ್ತೀವಿ ನಾವು, ಪೂಜೆನೇ ಮಾಡೋದಿಲ್ಲ ಕೆಲವರು. ತುಂಬ ಜನ ಆಮೇಲೆ ಕಮೆಂಟ್ ಮಾಡ್ತೀರಾ, ಮೇಡಮ್ ನಾವು ಪೂಜೆನೇ ಮಾಡಲಿಲ್ಲ ಅಂತ ಹೇಳಿ. ಎಲ್ಲದು ಕೂಡ ಅಲ್ಲೇ ಅವೈಲೇಬಿಲಿಟಿ ಇರುತ್ತೆ, ಬಟ್ ಹುಡುಕ್ಬೇಕಷ್ಟೇ ಜನಗಳ ಮಧ್ಯೆ.
21 ಸೆಕ್ಟರ್ಗೆ ಆರಾಮಾಗಿ ಬರ್ಬೋದು ನೀವು. ಇಲ್ಲಿಗೆ ಡೈರೆಕ್ಟು ಬೈಕರ್ಸ್ ಇಲ್ಲಿಗೆ ಬರ್ತಾರೆ. ಸೊ ನೋಡಿ, ಅಲ್ಲಿ ತುಂಬ ಜನ ಬಂದು ಇಲ್ಲೇ ಇಳ್ಕೊಂಡು ಇಲ್ಲಿಗೆ ಬಂದಿರೋ ಅಂಥವ್ರು ತುಂಬ ಜನ ಇದ್ದಾರೆ. ಇಲ್ಲೇ ಬಂದು ಇಳ್ಕೊಬೋದು. ಸೊ ನಡೆಯೋಕ್ಕಾಗಲ್ಲ ಅಂತ ಅಂದವರು ನೀವು 19, 20, 21 ಸೆಕ್ಟರ್ ಆರಾಮಾಗಿ ಹೋಗಿ ಇಲ್ಲೇ ಸ್ನಾನ ಮಾಡ್ಬೋದು. ಸೊ ಇಲ್ಲಿ ಬಂದರೆ ನೀವು ನಡೆಯುವಂಥ ಅವಶ್ಯಕತೆ ಇರೋದಿಲ್ಲ. ಸುಮ್ಮನೆ ಅಲ್ಲೆಲ್ಲ ಸುತ್ಕೊಂಡು ನೀವು ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಅಂದರೆ ತುಂಬಾ ಜನ ಇದ್ದಾರೆ ಇವತ್ತು. ನಾನು ಆ್ಯಕ್ಚುಲಿ ನೋಡೇ ಇರಲಿಲ್ಲ. ಸೊ ಆ್ಯಕ್ಚುಲಿ ಸೆಕ್ಟರು 3 ಮತ್ತು 4 ಅಲ್ಲ ಸ್ವಲ್ಪ ಆ್ಯಕ್ಚುಲಿ ಏನಂದರೆ 1 2 ಏನು ಮಗನೇ, ಹಾಂ 3 and 4 sector ಕಡೆ ಎಲ್ಲ ಸ್ವಲ್ಪ ಕಾಲು ತುಳಿತ ಆಗಬಹುದಿತ್ತೇನೋ. ಸೊ ಅಷ್ಟು ರಶ್ ಇತ್ತು ಇವತ್ತು ನಾನು ನೋಡ್ದಂಗೆ. ಈ ಕಡೆ ಬನ್ನಿ, ಆಲ್ಮೋಸ್ಟು ಈ ಕಡೆ ಒಳಗಡೆ ಬರೋದ್ರಿಂದ ಅಷ್ಟೊಂದು ರಶ್ ಅಂತ ಅನ್ಸಲ್ಲ. ಇಲ್ಲೇನು ರಶ್ ಇಲ್ಲ ಅಂತ ಅಲ್ಲ, ಸೊ ಇಲ್ಲೂ ತುಂಬಾನೇ ರಶ್ ಇರುತ್ತೆ. ಬಟ್ ಅಲ್ಲಿಗೆ ಹೋಲ್ಸಿದ್ರೆ ಇಲ್ಲಿ ಬೆಟರು. ನೋಡ್ತಿರ್ಬೋದು ಆ ಕಡೆ ಎಲ್ಲ ಎಷ್ಟೊಂದು ಜನ ಇದ್ದಾರೆ ಅಂತ. ಬಟ್ ಇಲ್ಲೊಂದು ಸ್ವಲ್ಪ ಫ್ರೀ ಇದೆ ಸ್ಪೇಸು, ಯಾಕಂದ್ರೆ ಇಷ್ಟೊಂದು ಒಳಗಡೆ ಯಾರು ಬರೋದಕ್ಕೆ ಹೋಗಲ್ಲ, ನಡ್ಕೊಂಡು ಎಲ್ಲ ಹಂಗೆ ಬಂದು ಹಂಗೆ ಹೋಗ್ತಾರೆ. ಸೊ ಅಲ್ಲಿ ಬೈಕ್ಗಳು ಕಾಣಿಸ್ತಾ ಇದೆ ಅನ್ಸುತ್ತೆ ನೋಡಿ. ಸೆಕ್ಟರ್ ಒಳಗಡೆನೆ ಈ ರೀತಿ ಬೈಕ್ಗಳು ಬರ್ತಾ ಇದೆ ನೋಡಿ, ಅಲ್ಲಿ ಕಾಣಿಸ್ತಿದ್ಯಲ್ಲ, ಸೆಕ್ಟರ್ ಒಳಗಡೆನೆ ಬೈಕ್ಗಳು ಬರ್ತಾ ಇದೆ. ತುಂಬಾ ಜನ ನೋಡಿ, ತುಂಬಾ ಜನ ಈ ರೀತಿ ಬೈಕ್ನ ಪಾರ್ಕಿಂಗ್ ಮಾಡಿರ್ತಾರೆ. ಸೊ ನೀವು ಇಲ್ಲಿಂದ ಹೋಗೋದಕ್ಕೂ ಕೂಡ ನಿಮ್ಗೆ ಅನುಕೂಲ ಇದೆ, ನೀವು ಆರಾಮಾಗಿ ಬರ್ಬೋದು, ಏನ್ ತೊಂದರೆ ಇಲ್ಲ. 19, 20, 21 ಸೆಕ್ಟರ್ ಕಡೆ ಬನ್ನಿ. ಸ್ನಾನದ ಘಾಟ್ ಕೂಡ ನಿಯರ್, ನಿಮಗೆ ಸ್ನಾನದ ಘಾಟ್ ನಿಯರ್ ಬಿಡ್ತಾರೆ. ಅಂಡ್ ಅಲ್ಲಿ ರಶ್ ನೋಡಿ, ಎಷ್ಟೊಂದು ರಶ್ ಇದೆ.
ನೋಡಿ ಎಷ್ಟೊಂದ್ ಜನ ಬಂದಿದ್ದಾರೆ ಇವತ್ತು. 19-20 ಸೆಕ್ಟರ್ ಕಡೆನೇ ಇಷ್ಟೊಂದು ರಶ್ ಇದೆ ಅಂದ್ರೆ ಇನ್ನ ಸ್ಟಾರ್ಟಿಂಗ್ 8 ಪಾಯಿಂಟ್ ಕಡೆ ಇನ್ನೆಷ್ಟು ಜನ ಇರ್ಬೋದು. ಸೊ ಹಾಗಾಗಿ ಕಾಲ್ ತುಳಿತಾ ನೋಡಿ ಬೈಕ್ಗಳು ಕೂಡ ಒಳಗಡೆ ಬರ್ತಾ ಇದೆ. ಸೊ ಅಲ್ಲಿ ಕಾಣಿಸ್ತಿದೆ ಅನ್ಸುತ್ತೆ, ಇಬ್ಬಿಬ್ರನ್ನ ಕೂರಿಸ್ಕೊಂಡು ಒಳಗಡೆ ಕರ್ಕೊಂಡು ಬರ್ತಾ ಇದ್ದಾರೆ. ಅಂಡ್ ಇಲ್ಲೂ ಕೂಡ ಕೆಲವೊಂದೊಂದು ಬೈಕು ನಿಮ್ಗೆ ಡೈರೆಕ್ಟ್ ಸ್ನಾನದ ಘಾಟ್ ಕಡೆ ಡೈರೆಕ್ಟ್ ಸಿಗುತ್ತೆ. ನೋಡಿ ಇಲ್ಲೇ ನದಿ ಇದೆ. ಸೊ ನಿಮ್ಗೆ ಇಲ್ಲಿ ಕೆಳಗಡೆವರೆಗೂ ನಿಮ್ಮನ್ನ ಕರ್ಕೊಬಂದ್ ಬಿಡ್ತಾರೆ. ಈಗ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲೊಬ್ರು ಆಕ್ಚುಲಿ ತುಂಬಾ ಅಂದ್ರೆ ತುಂಬಾ ಜನ ಬಂದಿದ್ದಾರೆ ಇವತ್ತು. ಯಾಕಂದ್ರೆ ಎಲ್ಲಾ ಸ್ನಾನದ ಘಾಟ್ ಕೂಡ ತುಂಬಾನೇ ರಶ್ ಆಗಿದೆ. ನಾನು ಎಲ್ಲಾ ರೌಂಡ್ ಹಾಕ್ದಂಗೆ, ಬಟ್ ಇದು ಸ್ವಲ್ಪ 21, 19, 20, 21 ಈ ಕಡೆ ಬನ್ನಿ. ಸೊ ಈ ಕಡೆ ಸ್ವಲ್ಪ ಕಮ್ಮಿ ಇದೆ. ಕಮ್ಮಿ ಅಂದ್ರೆ ಅದೇ ರಶ್ ಅಲ್ಲಿಗೆ ಹೋಲ್ಸಿದ್ರೆ ಸ್ವಲ್ಪ ಇಲ್ಲಿ ಕಮ್ಮಿ ಇರೋದು. ಆದಷ್ಟು ಈ ಕಡೆ ಬಂದ್ಬಿಡಿ, ಬೆಸ್ಟ್ ಇದೆ. ತುಂಬಾ ಅಂದ್ರೆ ತುಂಬಾ ಜನ ಬಂದಿದ್ದಾರೆ ಇವತ್ತು. 24 ಅವರ್ಸ್ ಹಿಂಗೆ ಇರುತ್ತೆ ರಶ್. ನೋಡಿ ಒಳಗಡೆನೆ ಈ ರೀತಿ ವೆಯ್ಟಿಂಗ್ ಮಾಡ್ತಿರ್ತಾರೆ. ಸೊ ನೀವು ಯಾರು ಸಿಂಗಲ್ ಮೆಂಬರ್ ಇದ್ರೆ ಆರಾಮಾಗಿ ನೀವು ಹತ್ಕೊಂಡು ಈ ತರ ವೆಹಿಕಲ್ಸ್ಗೆ ಹತ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿ ಬಾರ್ಗೇನ್ ಮಾಡ್ಕೊಂಡು ನೀವು ಈ ತರ ಎರಡು ಬೈಕ್ ಇಬ್ರು ಇದ್ದೀರಾ, ನಾಲ್ಕು ಜನ ಇದ್ದೀರಾ ಅಂದ್ರೆ ಈ ರೀತಿ ಬಾರ್ಗೇನ್ ಮಾಡ್ಕೊಂಡು ನೀವು ಆರಾಮಾಗಿ ಹೋಗ್ಬೋದು. ನೋಡಿ ಎಷ್ಟೊಂದ್ ಜನ ಬೈತಾರೆ. ಬಟ್ ಜ್ಯೂಸಿ
ಹಾಗೆ ನೀವು ಪೂಜೆ ಮಾಡಬೇಕು ಅಂದರೂ ಕೂಡ ನದಿ ದಡದಲ್ಲಿ ನಿಮಗೆ ಎಲ್ಲ ಪೂಜಾ ಸಾಮಗ್ರಿಗಳು ಸಿಗುತ್ತೆ.
ಇದು ಜ್ಯೂಸಿ.
ಆ್ಯಂಡ್ ಈ ರೀತಿ ರೋಡ್ ಸೈಡಲ್ಲೂ ಕೂಡ ನಿಮಗೆ ಸಿಗುತ್ತೆ. 10 ರೂಪಾಯಿ 20 ರೂಪಾಯಿಗೆಲ್ಲರಿಗೂ ಸಂಪೂರ್ಣವಾಗಿ ನಿಮಗೆ ಪೂಜಾ ಸಾಮಾನು ಎಲ್ಲ ಕೂಡ ಕೊಡ್ತಾರೆ. ನೀವು ಗಂಗಾ ನದಿ, ಯಮುನಾ ನದಿನ ಪೂಜೆ ಮಾಡ್ಬೋದು. ಆ್ಯಂಡ್ ತ್ರಿವೇಣಿ ಸಂಗಮದಲ್ಲೂ ಕೂಡ ನಿಮಗೆ ಆರಾಮಾಗಿ ಸಿಗುತ್ತೆ. ಸೊ ಈಗ ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಫಸ್ಟಿಂದ ಇಲ್ಲಿವರೆಗೂ ವೀಡಿಯೋ ಏನು ನೋಡಿದ್ದೀರಾ, ಸೊ ಫಸ್ಟು ನಾವು ಬಂದಿದ್ದು ಮೇಯ್ನ್ ಗೇಟಲ್ಲಿ ಬಂದು ಇಲ್ಲಿ ಎಂಡಲ್ಲಿ ಹೋಗ್ತಾ ಇರುವಂಥದ್ದು. ಈ ಎಂಡಲ್ಲೂ ನಿಮಗೆ ಬರೋದಕ್ಕೆ ಅವಕಾಶ ಇದೆ. ನೋಡ್ತಾ ಇರ್ಬೋದು ಇಲ್ಲಿ ತುಂಬ ಜನ ಬರ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ತುಂಬ ವೆಹಿಕಲ್ಸ್ ಅವೈಲಬಿಲಿಟಿ ನಿಮಗೆ ಇದೆ. ಈಗ ನೋಡ್ತಿರ್ಬೋದು ಕಾರ್ ಇರ್ಬೋದು, ತ್ರೀ ವೀಲರು ಮತ್ತು ಬ್ಯಾಟ್ರಿ ಗಾಡಿ ಆ್ಯಂಡ್ ಒಂದೊಂದು ಸರಿ ಅಶೋಕ್ ಲೈಲ್ಯಾಂಡ್ ಬರ್ತಾರೆ. ಸೊ ಆ ಗಾಡಿ, ಪ್ರತಿಯೊಂದು ಗಾಡಿಗಳು ನಿಮಗೆ ಸಿಗುತ್ತೆ. ನಿಮಗೆ ಯಾವ ಗಾಡಿ ಅವೈಲೇಬಿಲಿಟಿ ಇದೆ ನೀವು ಆ ಗಾಡಿನ ನೋಡಿಕೊಂಡು 19, 20, 21 ಸೆಕ್ಟರ್ ಕಡೆ ಬಂದು ನೀವು ಆ ಕಡೆಯೇ ಹೋಗ್ಬೋದು. ಇಲ್ಲ ಇಲ್ಲಿ ನೀವು 32 ಘಾಟ್ಗೆ ಬರೋದ್ರಿಂದ, ಇದು ಏನಕ್ಕೆ ಇದನ್ನೇ ಹೇಳ್ತೀನಿ ನಾನು ಅಂದರೆ, ಇಲ್ಲಿ 32 ಘಾಟು, 33 ಘಾಟಿಯಿಂದ ಏನು ತ್ರಿವೇಣಿ ಸಂಗಮ ನೀರು ಬರುತ್ತೆ, ಸೊ ಅದೇ ನೀರು ಈ ಒಂದು 32 ಘಾಟ್ಗೆ ಬರುವಂಥದ್ದು. ಇಲ್ಲಿ ನಾನು ಹೇಳ್ದಂಗೆ ತ್ರಿವೇಣಿ ಸಂಗಮದಲ್ಲಿ ಬರುವಂತಹ ನೀರೇ ನಿಮಗೆ ಈ ಒಂದು ಘಾಟಿಗೆ ಬರುವಂಥದ್ದು. ಸೊ ನೀವು ಆರಾಮಾಗಿ ಇಲ್ಲಿ ಸ್ನಾನ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೀವಿಲ್ಲಿ 19, 20, 21 ಕಡೆ ಬಂದರೆ ಅಕಸ್ಮಾತ್ ನಮಗೆ ಸ್ನಾನದ ಘಾಟ್ ಸಿಗಲಿಲ್ಲ ಅಂತಂದರೆ ನಿಮಗೆ ಯಾವುದು ಏನೇ ಸ್ನಾನದ ಘಾಟ್ ಸಿಗುತ್ತೆ. ಸೊ ನೀವು ಅದೇ ಸ್ನಾನದ ಘಾಟಲ್ಲಿ ಸ್ನಾನ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಯಾಕಂದರೆ ಇನ್ನು 2 ದಿನದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಬರೋದ್ರಿಂದ ನಿಮಗೆ ಎಲ್ಲಿ ಅವಶ್ಯಕತೆ ಸಿಗುತ್ತೆ, ಸೊ ನೀವು ಅಲ್ಲೇ ಆರಾಮಾಗಿ ಸ್ನಾನ ಮಾಡ್ಕೊಂಡು ಹೋಗಿ, ಏನೂ ತೊಂದರೆ ಇಲ್ಲ. ಸುಮ್ಮನೆ ಕಾಲು ತುಳಿತಕ್ಕೆಲ್ಲ ಸಿಕ್ಕಾಕೊಳ್ಳೋದು ಅಷ್ಟು ಚೆನ್ನಾಗಿಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಜನ ಬರ್ತಾ ಇದ್ದಾರೆ. ಆದಷ್ಟು ಈ ರೀತಿ ವೆಹಿಕಲ್ಸ್ನ ಯೂಸ್ ಮಾಡ್ಕೊಳ್ಳಿ. 100 and 200 pay ಮಾಡಿದರೆ ನಿಮ್ಮನ್ನು ಸ್ನಾನದ ಘಾಟದಲ್ಲಿ ಕರ್ಕೊಬಂದುಬಿಡ್ತಾರೆ. ನಿಮಗೆ ಟೈಮ್ ಸೇವಿಂಗ್ಸ್ ಆಗುತ್ತೆ. ನೀವು ಒಳಗಡೆ ಅಖಾಡಗಳನ್ನೆಲ್ಲ ಸುತ್ತಿ ನೋಡ್ಕೊಂಡು ಹೋಗ್ಬೋದು. ಆಲ್ಮೋಸ್ಟ್ ಈಗ ಅಖಾಡಗಳು ಎಲ್ಲ ಖಾಲಿಯಾಗಿದೆ. ಎಲ್ಲೋ ಕೆಲವೊಂದೊಂದು ಅಖಾಡಗಳಿದೆ. ಆ್ಯಂಡ್ ಅಘೋರಿಗಳ ಅಖಾಡ ಕೂಡ ಸಂಪೂರ್ಣವಾಗಿ ಖಾಲಿಯಾಗಿ ಒಂದು 10% ಮಾತ್ರ ಇನ್ನು ಉಳ್ಕೊಂಡಿದ್ದಾರೆ, ಅದನ್ನು ನೋಡಿ. ಆ್ಯಂಡ್ ಕೆಲವೊಂದೊಂದು ಅಖಾಡಗಳು ಸಂಪೂರ್ಣವಾಗಿ ಖಾಲಿಯಾಗಿರೋದ್ರಿಂದ ಉಳಿದಂಥ ಅಖಾಡಗಳು ಏನಿದೆ, ಸೊ ಅದನ್ನು ನೀವು ಸುತ್ತಿ ನೋಡಬೇಕಾಗುತ್ತೆ. ಮುಂಚೆ ಎಲ್ಲ ಸ್ವಲ್ಪ ದೂರ ಹೋಗ್ತಿದ್ದಾಗೆ ನಮಗೆ ಸಿಕ್ಬಿಡೋದು, ಬಟ್ ಈಗ ಆ ರೀತಿ ಇಲ್ಲ. ಸಂಪೂರ್ಣವಾಗಿ ಕುಂಭಮೇಳ ಖಾಲಿ ಆಗ್ತಾ ಬರ್ತಾ ಇರೋದ್ರಿಂದ ನಿಮಗೆ ಎಲ್ಲಿ ಏನೇನು ಸಿಗುತ್ತೆ ಅಲ್ಲಿ ನೋಡಿ, ಮತ್ತು ಎಲ್ಲಿ ಊಟ ಸಿಗುತ್ತೆ ಅಲ್ಲಿ ಊಟ ಮಾಡ್ಕೊಳ್ಳಿ. ಯಾಕಂದರೆ ಈಗ ಎಲ್ಲ ಕಡೆ ಊಟ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ, ಸಂಪೂರ್ಣವಾಗಿ ಪೂರ್ತಿ ಕ್ಲೋಸ್ ಆಗಿದೆ. ಎಲ್ಲರೂ ಎಲ್ಲ ಅವ್ರವ್ರ ಅಖಾಡಗಳನ್ನ ಬಿಚ್ಚಿ ಇಟ್ಟಿದ್ದಾರೆ, ನಾನು ನಿಮಗೆ ತೋರಿಸಿದ್ದೀನಿ.
ಆರಾಮಾಗಿ ವೆಹಿಕಲ್ಸ್ ಬರ್ತಾ ಇದೆ, 200 ಬರ್ಬೋದು. ಸ್ವಲ್ಪ ಪೇಂಟ್ ಮಾಡಿದ್ರೆ ನಿಮ್ಮನ್ನ ಘಾಟ್ ರೋಡ್ ಸೈಡಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ.
ಆ್ಯಂಡ್ ನೀವು ಇದೇ ರೋಡಲ್ಲಿ ಮುಂದೆ ಹೋದರೆ ನಿಮಗೆ ಶಾಸ್ತ್ರಿ ಬ್ರಿಡ್ಜ್ ಸಿಗುವಂಥದ್ದು. ಸೊ ಇದೇ ರೋಡಲ್ಲಿ ಮುಂದೆ ಹೋಗಿ ನೀವು ಗಾಡಿಗಳು ಇಲ್ಲ ನಮ್ಮ ದುಡ್ಡು ಪೇ ಮಾಡೋಕ್ಕಾಗಲ್ಲ ಅಂದರೆ ಇದೇ ಒಂದು ಶಾಸ್ತ್ರಿ ಬ್ರಿಡ್ಜಿಂದ ಕೆಳಗಡೆ ಇಳಿದು ನಡ್ಕೊಂಡು ಬನ್ನಿ, ಸ್ನಾನ ಮಾಡಿ, ಮತ್ತು ಇದೇ ಒಂದು ರೂಟಲ್ಲಿ ನೀವು ಮೇಲ್ಗಡೆ ಹೋಗಿ, ಇದೇ ಶಾಸ್ತ್ರಿ ಬ್ರಿಡ್ಜ್ ಮೇಲ್ಗಡೆ ತೋರಿಸ್ತಿದ್ದೀನಲ್ಲ ಹಾಗೆ ಇದೇ ಒಂದು ರೂಟಲ್ಲಿ ನೀವು ಮತ್ತೆ ಹೋಗ್ಬೋದು.
ನಡ್ಕೊಂಡು ನಡ್ಕೊಂಡು ಹೋಗ್ತೀವಿ ಅಂದ್ರೆ ಹೋಗಿ ನಡ್ಕೊಂಡು ಹೋಗ್ಬೋದು.
ಮತ್ತು ಬ್ರಿಡ್ಜ್ ಮೇಲೆ ಹೋಗಿ ಅಲ್ಲಿಂದ ನಿಮಗೆ ಬ್ರಿಡ್ಜ್ ಮೇಲಿಂದನೂ ಕೂಡ ನಿಮಗೆ ರೈಲ್ವೆ ಸ್ಟೇಷನ್ನು, ನಿಮ್ಮ ಪಾರ್ಕಿಂಗ್ ಏರಿಯಾಗೆ ಹೋಗೋದಕ್ಕೂ ಕೂಡ ನಿಮಗೆ ಇಲ್ಲಿ ಗಾಡಿಗಳ ಅವೈಲಬಿಲಿಟಿ ಇರುತ್ತೆ. ಸೊ ಅದ್ರ ಮುಖಾಂತರ ನೀವು ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಆ್ಯಂಡ್ ನಾನು ಹೇಳೋದು, ಆ ಮೇಯ್ನ್ ಗೇಟಲ್ಲಿ ತುಂಬಾ ರಶ್ ಇರುತ್ತೆ. ಆದಷ್ಟು ಇನ್ನು ಏಕೆಂದರೆ ಇನ್ನು 2 ದಿನ 3 ದಿನ ಇರೋದ್ರಿಂದ ಆದಷ್ಟು ಮೇಯ್ನ್ ಗೇಟಲ್ಲಿ ಬರೋವಂಥದ್ದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ನೀವು ಇನ್ನು ಬರಲೇಬೇಕು ಅಂತ ಹೇಳಿದರೆ ನೀವು ಖಂಡಿತ ಮಾರ್ಚ್ ತಿಂಗಳು ನೆಕ್ಸ್ಟ್ ಏನು ಬರುತ್ತೆ, ಫೆಬ್ರವರಿ ಕಳೆದ ಮೇಲೆ ಮಾರ್ಚ್ ತಿಂಗಳಲ್ಲಿ ಬನ್ನಿ. ಈ ಒಂದು ಕುಂಭಮೇಳ ಈಗ ಮುಗಿದು ಮುಗಿದು ಹೋಗ್ತಾ ಇದೆ, ಇನ್ನೇನು ಇನ್ನು 2-3 ಡೇಸ್ ಅಷ್ಟೇ. ಇದಾದಮೇಲೆ ನಾನು ನಿಮಗೆ ಅಪ್ಡೇಟ್ನ ಕೊಡ್ತೀನಿ. ಸೊ ಕುಂಭಮೇಳ ಎಕ್ಸ್ಟೆಂಡ್ ಆಗುತ್ತೆ ಅಂತ ಕೆಲವ್ರು ಹೇಳ್ತಿದ್ದಾರೆ, ಕ್ಲೋಸ್ ಆಗುತ್ತೆ ಅಂತ ಕೆಲವರು ಹೇಳ್ತಿದ್ದಾರೆ. ಬಟ್ ನ್ಯೂಸು ಪೇಪರಲ್ಲೆಲ್ಲ ಕುಂಭಮೇಳ ಫೆಬ್ರವರಿ 26ಗೆ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೂ ಸರಿಯಾದ ನ್ಯೂಸ್ ಗೊತ್ತಿಲ್ಲ. 26ಗೆ ಕ್ಲೋಸ್ ಆಗೋದಂತೂ ಖಂಡಿತ ಅಷ್ಟು ಮಾತ್ರ ನನಗೆ ಗೊತ್ತಿರೋದು. ಅಕಸ್ಮಾತ್ ಏನಾದರೂ ಎಕ್ಸ್ಟೆಂಡ್ ಆದರೆ ನಾನು ಖಂಡಿತ ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ತೀನಿ, ಒಂದು ಏನೆಲ್ಲ ಪ್ರೊಸೀಜರ್ ಇದೆ ಅಂತ ಹೇಳಿಬಿಟ್ಟು.
ಬಟ್ ನೋಡ್ತಿರ್ಬೋದು ಕುಂಭಮೇಳ ಅಖಾಡಗಳು ಎಲ್ಲ ಮೇಲಿಂದ ಬ್ರಿಡ್ಜ್ ಮೇಲಿಂದ ನಾನು ನಿಮಗೆ ತೋರಿಸ್ತೀನಿ. ಸಂಪೂರ್ಣವಾಗಿ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಅಖಾಡಗಳನ್ನೆಲ್ಲ ಖಾಲಿ ಮಾಡಿಕೊಂಡು ಸ್ವಾಮೀಜಿ ಅಘೋರಿಗಳೆಲ್ಲ ಹೋಗಿದ್ದಾರೆ. ಸೊ ನೆಕ್ಸ್ಟ್ 26 ಮಹಾಶಿವರಾತ್ರಿಯಂದು ಪ್ರತಿಯೊಬ್ಬರು ಕೂಡ ಬರ್ತಾರೆ. ಸೊ ನೀವು ಅಘೋರಿಗಳು ಸ್ವಾಮೀಜಿಗಳನ್ನೆಲ್ಲ ನೋಡಬೇಕು ಅಂತ ಅಂದರೆ ಖಂಡಿತ ಮಹಾಶಿವರಾತ್ರಿಗೆ ಬನ್ನಿ. ಅವತ್ತು ಸ್ವಲ್ಪ ರಶ್ ಇದ್ರೂ ನೀವು ನೋಡ್ಬೋದು, ಏನು ತೊಂದರೆ ಇಲ್ಲ. ಸೊ ಆದಷ್ಟು ಫ್ಯಾಮಿಲಿ ಜೊತೆ ಇರೋಕ್ಕಿಂತ ಸಿಂಗಲ್ ಬಂದರೆ ಬೆಸ್ಟು. ಯಾಕಂದರೆ ಫ್ಯಾಮಿಲಿ ಎಲ್ಲ ಮಕ್ಕಳು ಸ್ವಲ್ಪ ಏಜ್ ಆಗಿರೋರನ್ನ ಅವಾಯ್ಡ್ ಮಾಡಿ. ಅವತ್ತಿನ ದಿನ ತುಂಬ ಜನ ಬರೋದ್ರಿಂದ ಕಾಲು ತುಳಿತಕ್ಕೆ ಒಳಗಾಗ್ಬೋದು. ಸೊ ನೀವು ಸೇಫಾಗಿ ಬಂದು ಹೋಗ್ಬೇಕಂದ್ರೆ ಈ 19, 20, 21 ಸೆಕ್ಟರ್ ಕಡೆ ಬನ್ನಿ. ನಿಮಗೆ ಯಾವ ಸ್ನಾನದ ಘಾಟ ಸಿಗುತ್ತೆ, ಸೊ ಆ ಒಂದು ಸ್ನಾನದ ಘಾಟಲ್ಲಿ ಸ್ನಾನ ಮಾಡಿ ಮತ್ತೆ ರಿಟರ್ನ್ ಹೋಗಿ. ಈ ರೀತಿ ಬೈಕ್ನ ಫೆಸಿಲಿಟೀಸ್ ಇರುತ್ತೆ. ನಿಮ್ಮ ಏನೇ ಒಂದು ಕ್ವಶನ್ಸ್ ಕಮೆಂಟ್ಸ್ ಇದ್ದರೂ ನೀವು ಖಂಡಿತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೋಡಿದರೆ so thank you, thanks for watching.
ನೋಡಿ ಈಗ ಅಖಾಡಗಳು ಮತ್ತೆ ಟೆಂಟ್ ಹೌಸ್ಗಳಿತ್ತು. ಸೊ ಎಲ್ಲ ಖಾಲಿ ಕಾಣಿಸ್ತಿದೆ ಅನ್ಕೋತೀನಿ ಕೆಳಗಡೆ. ಇದೆಲ್ಲ ಪೂರ್ತಿ ಟೆಂಟ್ ಹೌಸ್ಗಳನ್ನ ಹಾಕಿದ್ರು ಬಂದವ್ರಿಗೆ ಸ್ಟೇ ಆಗೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಪೂರ್ತಿ ಸಂಪೂರ್ಣ ಖಾಲಿ ಮಾಡಿದ್ದಾರೆ, ಎಲ್ಲಾನು ಎಲ್ಲ ಬಿಚ್ಚಿಟ್ಟಿದ್ದಾರೆ. ಅಖಾಡಗಳು, ಟೆಂಟ್ ಹೌಸ್ ಯಾವ್ದು ಕಾಣಿಸ್ತಿಲ್ಲ. ಕೆಲವೊಂದೊಂದು ಟೆಂಟ್ ಹೌಸ್ ಮಾತ್ರ ಓಪನ್ ಇದೆ, ಇನ್ ಅದರ್ವೈಸ್ ಎಲ್ಲ ಖಾಲಿಯಾಗಿದೆ. ಎಲ್ಲ ಕೂಡ ಖಾಲಿ ಮಾಡಿದ್ದಾರೆ. ಇನ್ನೊಂದ್ 4-5 ದಿನ ಮಹಾಶಿವರಾತ್ರಿ ಸಂಪೂರ್ಣವಾಗಿ ಕುಂಭಮೇಳದಲ್ಲಿ ಏನಿರುತ್ತೆ ಸೊ ಸಂಪೂರ್ಣವಾಗಿ ಎಲ್ಲ ಖಾಲಿ ಮಾಡ್ತಾರೆ. ಸೊ ಅದಾದ್ಮೇಲೂ ಕೂಡ ತುಂಬಾ ಜನ ಇರ್ತಾರೆ, ಏನ್ ತೊಂದ್ರೆ ಇಲ್ಲ. ತುಂಬಾ ಜನ ಬರೋದು ಹೋಗೋದು. ಮಾರ್ಚ್ ಅಂಡ್ ಏಪ್ರಿಲ್ ಅಲ್ಲಿ ತುಂಬಾನೇ ಪ್ಲಾನ್ ಇಟ್ಟಿದ್ದಾರೆ. ಸೊ ಅಲ್ಲಿ ಬಡೆ ಹನುಮಾನ್ ಟೆಂಪಲ್ ಕಾಣಿಸ್ತಾ ಇದೆಯಾ? ಬಡೆ ಹನುಮಾನ್ ಟೆಂಪಲ್ ಒಂದು ಕಾಣಿಸ್ತಾ ಇದೆ ನನ್ಗೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ಅಖಾಡಗಳಿದ್ದು, ಸೊ ಅದೆಲ್ಲ ನೋಡಿ ಯಾವ್ದೇ ಇಲ್ಲ, ಎಲ್ಲ ಬಿಚ್ಕೊಂಡು ಹೋಗಿದ್ದಾರೆ.
ಹಾಗೆ ಮಹಾಕುಂಭಮೇಳಕ್ಕೆ ಬಂದ ಎಷ್ಟೋ ಜನ ಯಾತ್ರಿಕರಿಗೆ ಮಲಗೋದಕ್ಕೆ ಅವಕಾಶ ಕೊಟ್ಟಂತಹ ಈ ಒಂದು ಚಂದ್ರಶೇಖರ್ ಆಜಾದ್ ಪಾರ್ಕ್ ಇದೆ ಏನಿದೆ, ಸೊ ತುಂಬಾ ಚೆನ್ನಾಗಿದೆ. ಈ ಒಂದು ಪಾರ್ಕನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಒಂದು ಪಾರ್ಕ್ನ ಸಂಪೂರ್ಣವಾಗಿ ವಿಡಿಯೋ ಮಾಡ್ತೀನಿ. ಯಾರೆಲ್ಲ ಇಲ್ಲಿದ್ರಿ ಅಥವಾ ಯಾರೆಲ್ಲ ಇಲ್ಲಿ ಬಂದು ಟೈಮ್ ಪಾಸ್ ಮಾಡಿ ಹೋಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿದೆ ಚಂದ್ರಶೇಖರ್ ಆಜಾದ್ ಪಾರ್ಕು. ಯಾಕಂದರೆ ತುಂಬ ಜನ ಹೇಳಿರೋದು ನನಗೆ ಸ್ಟೇ ಆಗೋದಕ್ಕೆ ಜಾಗ ಇಲ್ಲದೆ ಇದ್ದಾಗ ಇದೇ ಒಂದು ಚಂದ್ರಶೇಖರ್ ಪಾರ್ಕಲ್ಲಿ ತುಂಬ ಜನ ಸ್ಟೇ ಆಗಿ ಹೋಗಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ಒಂದು ಪಾರ್ಕು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ ಅದನ್ನು ವಿಡಿಯೋ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ, thanks for watching. ಧನ್ಯವಾದಗಳು ಎಲ್ರಿಗೂ.